Hi super moms, welcome to our channel. ಇದು ಪಾರ್ಟ್ ಟೂ ವಿಡಿಯೋ. ಆಲ್ರೆಡಿ ನಾನು ಪಾರ್ಟ್ ಒನ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ವೀಕಲ್ಲೇ. ಆ ವಿಡಿಯೋನ ನೀವೆಲ್ಲರೂ ನೋಡಿರ್ಬೋದು. ಇದು ನನ್ನ ದೊಡ್ಡ ಮಗಳಾದ ವಿದ್ಯಾಶ್ರೀ ಅವರ ಊರು ರಾಮಳ್ಳಕೋಟ, ಅಂದರೆ ನಮ್ಮ ಅಮ್ಮಮ್ಮನ ತವರು ಮನೆ. ಇದು ಎಲ್ಲಿ ಬರುತ್ತೆ ಏನು ಅನ್ನೋದು ನಾನು ಪಾರ್ಟ್ ಒನ್ನಲ್ಲಿ ವಿವರವಾಗಿ ಹೇಳಿದ್ದೀನಿ, ಅದನ್ನು ನೋಡಿದವರಿಗೆ ಗೊತ್ತಾಗುತ್ತೆ. ಇದು ಪಾರ್ಟ್ ಟು, ಅಂದರೆ ಎರಡನೇ ದಿನ ನಾವು ಏನೇನು ಮಾಡಿದ್ವಿ, ದೇವರಿಗೆ ಜಲಾಭಿಷೇಕ ಹೇಗೆ ಮಾಡಿದ್ವಿ, ಪಂಚಾಮೃತ ಅಭಿಷೇಕ ಹೇಗೆ ಮಾಡಿದ್ವಿ, ನೋಪಿ ದಾರಗಳನ್ನು ಹೇಗೆ ಹಾಕ್ಕೊಂಡ್ವಿ, ಟಿಫಿನ್ಗೆ ಏನು ಮಾಡಿದ್ವಿ, ಊಟಕ್ಕೆ ಏನು ಮಾಡಿದ್ವಿ, ಅಡುಗೆ ಹೇಗೆ ಮಾಡಿದ್ವಿ, ಅಲ್ಲಿ ಟೆಂಪಲ್ಗೆಲ್ಲ ಹೇಗೆ ಹೋದ್ವಿ, ಎಲ್ಲನೂ ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಹಾಗೆ ಈವ್ನಿಂಗಲ್ಲಿ ನಾವು ಕಾರ್ತೀಕ ದೀಪಗಳನ್ನು ಕೂಡ ಹಚ್ಚಿದ್ದೀವಿ, ನೂರ ಎಂಟು ದೀಪಗಳನ್ನು, ಅದನ್ನು ಕೂಡ ಲಾಸ್ಟಲ್ಲಿ ಹಾಕ್ತೀನಿ. ಹಾಗೆ ನನ್ನ ಮಕ್ಕಳು ರೀಲ್ಸ್ ಕೂಡ ಮಾಡಿದ್ದಾರೆ, ಅದರಲ್ಲಿ ಕೆಲವೊಂದನ್ನು ನಾನು ಇದರಲ್ಲಿ ಹಾಕಿದ್ದೀನಿ, ಇನ್ನು ಕೆಲವನ್ನ ಶಾರ್ಟ್ಸಲ್ಲಿ ಬಿಟ್ಟಿದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ಎರಡು ವಿಡಿಯೋಗಳನ್ನು ಮಾಡಿದ್ದೆ. ಈ ಸಾರಿ ಕೂಡ ಹಾಗೆ ಮೊದಲನೇ ದಿನದ್ದು ಒಂದಂತ, ಎರಡನೇ ದಿನದ್ದು ಎರಡಂತ ಕೂಡ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಅಂಗಳದಲ್ಲಿ ಕಲರ್ ನೀರನ್ನು ಹಾಕಿ ರಂಗೋಲಿನ ಹಾಕ್ತಾ ಇದ್ದಾರೆ. ಇವಳು ಪ್ರವೀಣ ಮತ್ತು ಇವಳು ಅಮೃತ ಅಂತ ಇಬ್ಬರು ಕೂಡ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ರಂಗೋಲಿನ ಹಾಕ್ತಾರೆ. ಹಾಗೆ ಕಲರ್ ಕೂಡ ತುಂಬ್ತಾರೆ. ಈ ಸಾರಿ ಏನಂದರೆ ನಾವು ಕಲರ್ ಎಲ್ಲ ತರಬೇಕಂತ ಕಟ್ಟಿಟ್ಟು ಆ ಕಲರನ್ನೇ ಬಿಟ್ಟು ಬಂದಿದ್ದೀವಿ. ಅದ್ರ ಜೊತೆಗೆ ಹೂಗಳನ್ನು ಕೂಡ ಅದೇ ಕವರಲ್ಲೇ ಇಟ್ಟು ಬಿಟ್ಟು ಬಂದಿದ್ದೀವಿ. ಇನ್ನು ಕಾರ್ತಿಕ ಮಾಸ ಇರೋದ್ರಿಂದ ತಣ್ಣೀರು ಸ್ನಾನ ಮಾಡೋಣ ಅಂತ ಅಲ್ಲಿ ಬೋರಿಂಗ್ ಇದೆ, ಬೋರ್ ಒಡೆದು ಆ ನೀರನ್ನು ತೊಗೊಂಡ್ರೆ ಉಗುರು ಬೆಚ್ಚಗೆ ಕೂಡ ಇರುತ್ತೆ, ಅಷ್ಟು ತಣ್ಣಗಿರೋದಿಲ್ಲ ಅಂತ ಹೊಡಿತಾ ಇದ್ಲು. ಎರಡು ಬಕೆಟ್ ಹೊಡೆಯೋದ್ರಾಗ ನನ್ನ ಮಗಳಿಗೆ ಸಾಕಾಯಿತು. ಮತ್ತು ನನ್ನ ಮಗನ ಕರೆದು ನೀನು ಹೊಡೆಯಪ್ಪಿ ಅಂದರೆ ಅವನು ಬೋರಿಂಗನ್ನು ಒಡೆದು ನೀರು ತುಂಬ್ತಾ ಇದ್ದಾನೆ. ಈ ರೀತಿ ಕಾರ್ತಿಕ ಮಾಸದಲ್ಲಿ ಬೋರ್ ನೀರಾಗಲಿ ಅಥವಾ ಬಾವಿ ನೀರಾಗಲಿ, ನದಿ ನೀರಾಗಲಿ, ಸಮುದ್ರ ನೀರಾಗಲಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತೆ. ಡೈಲಿ ಅಂದರೆ ಆಗಲ್ಲಲ್ಲ, ಮನೆಯಲ್ಲಿ ಟ್ಯಾಂಕ್ ನೀರೇ ಸ್ನಾನ ಮಾಡ್ತೀವಿ. ಇಲ್ಲಿ ಬೋರ್ ಇದೆ ಅಲ್ಲ, ಹಾಗಾಗಿ ಬೋರ್ ನೀರನ್ನು ಸ್ನಾನ ಮಾಡೋಣ ಅಂಥೇಳಿ ಅಲ್ಲಿ ಟಾಕಿ ಇದ್ದರೂ ಕೂಡ ನಾವು ಬೋರನ್ನು ಒಡ್ಕೊಂಡು ಆ ನೀರಿಂದನೇ ಸ್ನಾನ ಮಾಡಿದ್ವಿ. ಈ ಗುಡಿಯಲ್ಲಿ ಒಂದು ನೆಲದಲ್ಲಿ ಬೋರ್ ಇದೆ, ಅದು ಕರೆಂಟ್ ಇದ್ದಾಗ ಬಟನ್ ಹಾಕಿದರೆ ನೀರು ಬರುತ್ತೆ, ಹಾಗೆ ಟಾಕಿಗೂ ಕೂಡ ಏರ್ತಾವ. ಬಟ್ ಇಲ್ಲಿ ಅಡವಿಲೆಲ್ಲ ಈ ಗುಡಿ ಇರೋದು, ಇಲ್ಲಿ ಯಾವಾಗಲೂ ಕರೆಂಟ್ ಇರೋದಿಲ್ಲಲ್ಲ, ತೊಂದರೆ ಆಗಬಾರ್ದು ಅಂತೇಳಿ ಒಂದು ಕೈ ಪಂಪನ್ನು ಕೂಡ ಹೊರಗಡೆ ಹಾಕಿದ್ದಾರೆ. ಈ ಐಡಿಯಾ ತುಂಬ ಚೆನ್ನಾಗಿದೆ ಅಲ್ಲ. ಈಗ ನೋಡಿ ನಮ್ಮ ಚಿಕ್ಕಮ್ಮ ನಾವು ಸ್ನಾನ ಮಾಡಿ ಬರೋದ್ರಾಗ ಬೇಳೆನ ಬಸ್ತು ಬಿಟ್ಲು. ಇನ್ನು ಇಲ್ಲಿ ಮಾರ್ನಿಂಗೆ ಈ ಕಡೆ ಸೂರ್ಯ ಉದಯ, ಆ ಕಡೆ ಚಂದ್ರ ಕೂಡ ಕಾಣ್ತಾ ಇದ್ದಾನೆ. ಯಾಕಂದರೆ ಹುಣ್ಣಿಮೆ ಆದ ನಂತರನೇ ಅಲ್ಲ.
ನಾವು ಹೋಗಿದ್ದು. ಹಾಗಾಗಿ ಇನ್ನು ಹೊರಗಡೆ ನಾಗ ಪ್ರತಿಷ್ಠೆ ಎಲ್ಲ ಮಾಡಿದಾರಲ್ಲ, ಅಲ್ಲಿ ಎಲ್ಲ ತೊಳೆದು ಸ್ವಚ್ಛ ಮಾಡಿ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತಂತೇಳಿ ಎಲ್ಲರೂ ತೊಳಿತಾ ಇದ್ದೀವಿ. ನಮ್ಮ ಕುಶಲ ನಾನು ಕೂಡ ಬೋರ್ ಹೊಡಿತೀನಿ ಅಂತೇಳಿ ಅವಳು ಕೈಲಾಗಲಿದ್ರು ಕೂಡ ಬೋರನ್ನು ಒಡೆದು ನಾನು ದೇವ್ರನ್ನ ತೊಳಿತೀನಿ ಅಂತ ನೀರು ತೊಗೊಂಡು ಬಂದಿದ್ದಾಳೆ. ಅದಕ್ಕಾಗಿ ಹೊರಗಡೆ ಗಡಸ್ತಂಭ ಇದೆಯಲ್ಲ, ಇಲ್ಲೇ ನೀನು ತೊಳಿ ಅಂತೇಳಿ ಅವಳಿಗೆ ಗಡಸ್ತಂಭ ಮತ್ತು ಬಸವಣ್ಣನಿಗೆ ನೀರು ಹಾಕಿ ತೊಳಿತಾ ಇದ್ದಾಳೆ. ಅಲ್ಲೆಲ್ಲರೂ ಆಕಿಗೆ ಹೇಳ್ದಂಗೆ ಕೇಳೋರೇ ಇದ್ದಾರೆ, ಅವ್ರ ತಾತನವರು, ಅವನವರು, ಅವ್ರ ಬಾಬಾಯಿಯವರು. ಹಾಗಾಗಿ ಅವಳನ್ನ ಹಿಡಿಯೋರೇ ಇಲ್ದಂಗೆ ಆಗಿದೆ. ಈ ಕಡೆ ಕಿಚನ್ನಲ್ಲಿ ಅಂದರೆ ಅಡುಗೆ ಮಾಡೋದಕ್ಕೆ ಅಂತಲೇ ಒಂದು ರೂಮ್ ಮಾಡಿದಾರಲ್ಲ, ಅಲ್ಲಿ ಇನ್ನು ಬೆಳ್ಳುಳ್ಳಿ ಸುಲಿಯಕತ್ತಾರ, ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇನ್ನು ಹೊರಗಡೆ ಎಲ್ಲ ದೇವರಿಗೆ ಅಂದರೆ ಬಸವಣ್ಣಗ, ಈಶ್ವರಗ, ಗಣೇಶನಿಗೆ ಮತ್ತು ಷಣ್ಮುಖನಿಗೆ ಎಲ್ಲ ದೇವರುಗಳಿಗೂ ಸಹಿತ ಪೂಜೆನ ಮಾಡಿ ಮುಗಿಸ್ತಾ ಇದ್ದಾರೆ. ಯಾಕಂದರೆ ಮತ್ತೆ ಒಳಗಡೆ ಅಭಿಷೇಕ ಎಲ್ಲ ಸ್ಟಾರ್ಟ್ ಆದರೆ ಇನ್ನು ಟೈಮ್ ಇರಲ್ಲ ಅಂತ. ಹಾಗಾಗಿ ನನ್ನ ಮಗಳು ನೋಡಿ ಮಂಡೋಳು ತೊಯ್ಸ್ತಾ ಇದ್ದಾಳೆ, ಏನೋ ನಾನೇ ಒಗ್ಗರಣೆ ಮಾಡ್ತೀನೇನೋ ಅನ್ನೋ ಥರ ಫೋಸ್ ಕೊಡ್ತಾ ಇದ್ದಾಳೆ. ಬಟ್ ಇಲ್ಲಿ ಮಾಡ್ತಿರೋರೆಲ್ಲ ಬೇರೆಯವರೇ. ಹಾಗಾಗಿ ನಮ್ಮ ಬಾಬಾಯ್ ನೋಡಿ ಅವರಿಗೆಲ್ಲ ರೇಗಿಸ್ತಾ ಇದ್ದಾರೆ, ಯಾಕಂದರೆ ಅವರಿಗೆಲ್ಲ ಅವ್ವ ತಾತನವ್ರು ಆಗ್ತಾರಲ್ಲ. ಹಾಗಾಗಿ ನಾವೇನಿದ್ರು ಸಣ್ಣ ಸಣ್ಣ ಕೆಲಸ, ಕುಕ್ಕರ್ ಆಫ್ ಮಾಡೋದು, ಏನೇನು ತಂದು ಕೊಡೋದು ಇಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲ. ಎಲ್ಲ ಮಾಡಿದ್ದು ನಮ್ಮ ಚಿಕ್ಕಮ್ಮನವರೇ. ಇನ್ನು ಅವರೆಲ್ಲ ಅಡುಗೆ ಮಾಡೋಷ್ಟೊತ್ತಿಗೆ ಇಲ್ಲಿ ಸ್ವಾಮಿ ಅಯ್ಯ ಎಲ್ಲ ಪೂಜೆ ಮಾಡ್ತಾ ಇದ್ದಾನೆ. ಇನ್ನು ಮಾಂತಪ್ಲ ಕಟ್ಟಬೇಕಲ್ಲ ಅಂತೇಳಿ ಮಾಂತಪ್ಲ ಕಟ್ತಾಯಿದ್ರೆ ಅಲ್ಲಿ ಕೋತಿ ಕೂಡ ಬಂದಿತ್ತು. ಇವಳು ಶೈಲಾ ದೇವರಿಗೆ ಹರಕೆನ ತೀರಿಸ್ತಾ ಇದ್ದಾಳೆ. ಇನ್ನು ನಾಷ್ಟಕ್ಕೆ ಬೇಕಾಗುತ್ತಲ್ಲ ಒಗ್ಗರಣೆಗೆ ಮತ್ತು ಬಜ್ಜಿ ಇದ್ದರೆ ಚೆನ್ನಾಗಂತೇಳಿ ನಮ್ಮ ಯಶ ಬಜ್ಜಿ ಕೂಡ ಹಾಕ್ತಾಯಿದ್ದಾನೆ. ಈ ಕಡೆ ನಾವು ಹೆಣ್ಮಕ್ಳೆಲ್ಲರೂ ಕಾಯಿ ಪಲ್ಯ ಕಟ್ ಮಾಡೋದೆಲ್ಲ ಮಾಡ್ತಾಯಿದ್ದೀವಿ. ನಮ್ಮ ಬಾಬಾಯಿ ಮತ್ತು ಸ್ವಾಮಿ ಒಗ್ಗರಣೆ ಕಳಿಸ್ತಾ ಇದ್ದಾರೆ. ಅವರು ಒಗ್ಗರಣೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಹಾಗಾಗಿ ಈಗ ನೋಡಿ ನಮ್ಮ ಚಿಕ್ಕಪ್ಪ ಅಲ್ಲಿ ಮಾಂತಪ್ಲ ಕಟ್ತಾ ಇದ್ದಾನೆ. ನನ್ನ ಮಗಳು ವಾಣಿಶ್ರೀ ಚಿಕ್ಕೋಳು ಮತ್ತು ಮ ನನ್ನ ಮಗ ಕುಶಲ, ನಾನು ಹೊರಗಡೆ ಕೂತಿದ್ದೀವಿ. ಅಲ್ಲೊಂದು ಚಿಕ್ಕ ಪಾಪು ಇದೆ. ಸಣ್ಣ ಹುಡುಗ್ರು ಅಂದರೆ ನಮ್ಮ ಕುಶಲಾಗ ತುಂಬಾ ಇಷ್ಟ, ಹಾಗಾಗಿ ಅವಳ ಜೊತೆಗೆ ಆಡ್ತಾ ಇದ್ದಾಳೆ. ನನ್ನ ಮಗನಿಗೂ ಕೂಡ ಅಷ್ಟೇ ತುಂಬ ಇಷ್ಟ. ಅವನ ಮಕ್ಕಳ ಭಾಳ ಚೆನ್ನಾಗಿ ಎತ್ಕೊಂತಾನೆ. ನಮ್ಮ ಕುಶಲ ಫಿಫ್ಟೀನ್ ಡೇಸ್ ಪಾಪು ಇದ್ದಾಗಿಂದನೂ ಅವನು ಎತ್ಕೋತಾ ಇದ್ದ. ಹಾಗಾಗಿ ಇನ್ನು ಇಲ್ಲೇ ಪಕ್ಕದಲ್ಲೇ ಬಾಳೆ ತೋಟ, ಹೂವಿನ ತೋಟ ಎಲ್ಲ ಒಳಗಡೆ ಅಲ್ಲ ಅಲ್ಲಿರೋದು. ಹಾಗಾಗಿ ಕೆಲವು ಫೋಟೋಸನ್ನು ತಗೊಳ್ಳೋಣ, ಕೆಲವು ರೀಲ್ಸ್ ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಕುಶಲ ಆದರೆ ಫುಲ್ ರೀಲ್ಸ್ ಮಾಡಿದ್ಲು. ಅವೆಲ್ಲ ನಾನು ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಮಕ್ಕಳು ಕೂಡ ಕೆಲವು ಫೋಟೋಸನ್ನು, ಕೆಲವು ವೀಡಿಯೋಸನ್ನು ಎಲ್ಲ ತೆಗೆದುಕೊಂಡ್ರು. ನಮ್ಮ ಕುಶಲ ನೋಡಿ ಎಷ್ಟು ಹುಷಾರಿದ್ದಾಳೆ. ಅವರಪ್ಪ ಅಮ್ಮ ಇಬ್ಬರು ಕರೆದ್ರೆ ಫಸ್ಟು ಅವ್ರ ಅಮ್ಮನಲ್ಲಿಗೆ ಹೋಗ್ತಾಳೆ. ಅವರಪ್ಪನ ಕಡೆ ಹೋದಂಗೆ ಮಾಡಿ ಮತ್ತೆ ಅವರಪ್ಪ ಬೇಜಾರಾಗಬಾರ್ದು ಅಂತೇಳಿ ಮತ್ತೆ ಅವ್ರ ಪಪ್ಪನ ಕಡೆನೂ ಕೂಡ ಹೋಗ್ತಾ ಇದ್ದಾಳೆ. ಇನ್ನು ಅಭಿಷೇಕಕ್ಕೆ ಟೈಮ್ ಆಯಿತು ಬನ್ನಿ ಅಂತ ಹೇಳಿದ್ರೆ ಬಂದಿದ್ದೀವಿ. ಈಗ ಅಭಿಷೇಕ ಶುರುವಾಗುತ್ತೆ. ಫಸ್ಟಿಗೆ ಜಲಾಭಿಷೇಕ, ಆಮೇಲೆ ಪಂಚಾಮೃತ ಅಭಿಷೇಕ. ನೀವೇ ನೋಡಿ.
ದೇವರಿಗೆ ಅಭಿಷೇಕ ಮಾಡಿದ್ದೆಲ್ಲ ನೋಡಿದ್ರಲ್ಲ. ಇನ್ನು ಟಿಫಿನ್ ಟೈಮ್ ಆಯಿತು, ಎಲ್ಲರಿಗೆ ಹಸಿವಾಗ್ತಾ ಇದೆ ಅಂತೇಳಿ ಒಗ್ಗರಣೆ ಬಜ್ಜಿ ಎಲ್ಲರೂ ಟಿಫಿನ್ ಮಾಡ್ತಾಯಿದ್ದೀವಿ. ನನ್ನ ಕುಶಲ ಅಂತೂ ನಿಮಗೆ ಗೊತ್ತೇ ಇದೆ, ಅವಳಿಗೆ ಒಬ್ಬರು ತಿನ್ನಿಸ್ಲೇಬೇಕು. ಇನ್ನು ನಮ್ಮ ಚಿಕ್ಕಮ್ಮ, ನಮ್ಮ ಸಿಸ್ಟರ್ಸ್ ಎಲ್ಲ ಕೆಲವು ಜನ ಒಪ್ಪತ್ತಿರ್ತಾರೆ, ಅವರು ಟಿಫಿನ್ ಮಾಡಲ್ಲಲ್ಲ. ಅವರೆಲ್ಲರೂ ದೇವ್ರ ಸಾಮಾನನ್ನು, ಅಂದರೆ ಬೆಳ್ಳಿ ಸಾಮಾನಿದ್ದಾವೆ, ಕಿರೀಟ, ಭಾಳಷ್ಟು ಸಾಮಾನುಗಳಿದ್ದಾವೆ, ಅವುಗಳನ್ನೆಲ್ಲ ಇವರು ತೊಳಿತಾ ಇದ್ದಾರೆ. ಇವರು ಹೂವಿನ ಹಾರಗಳು ತಂದಿದ್ದಾರಲ್ಲ, ಅವೆಲ್ಲ ತೆಗೆದಿಡ್ತಾ ಇದ್ದಾರೆ, ಒಂದೊಂದಾಗಿ ತೋರಿಸ್ತಾ ಇದ್ದಾರೆ ನೋಡಿ. ಭಾಳಷ್ಟು ಹಾರಗಳನ್ನು ತಂದಿದ್ರು. ಎಲ್ಲ ಹೊರಗಿರುವಂಥ ಎಲ್ಲ ದೇವರುಗಳಿಗೂ ಕೂಡ ಇವರು ಅಲಂಕಾರ ಮಾಡ್ತಾ ಇದ್ದಾರೆ. ಈ ಕಡೆ ಅಡಿಗೆ ಮಾಡ್ತಾ ಇದ್ದಾರಲ್ಲ, ಅನ್ನದ ಬೋಗಣಿ ತುಂಬ ದೊಡ್ಡದಿದೆ. ನಮ್ಮ ಕಾರ್ತಿಕ್ ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಇಷ್ಟೊಂದು ಅಡುಗೆ ನಮ್ಮಲ್ಲೇ ಎಲ್ಲರೂ ಮನೆಯವರೇ ಮಾಡ್ತಾರೆ. ನಾವು ನಮ್ಮ ಕಡೆ ಆದರೆ ಒಂದು ಕೆ ಜಿ ಬ್ಯಾಳೆಗೆ ಹಾಕಿದರೂ ಕೂಡ ನಾವು ಅಡುಗೆ ಮಾಡೋರಿಗೆ ಹೇಳ್ತೀವಿ. ಬಟ್ ಇಲ್ಲಿ ಅಷ್ಟೊಂದು ಅಡುಗೆ ಇದ್ರೂ ಹೋಳಿಗೆ ಮಾಡೋರು ಹೋಳಿಗೆ, ಕಡುಬು ಮಾಡೋರು ಕಡುಬು, ಅನ್ನ ಸಾರು ಎಲ್ಲರೂ ತಾವೇ ಅಡುಗೆ ಮಾಡಿ ಕಾಯಿಪಲ್ಯ ಕಟ್ ಮಾಡಿಕೊಂಡು ಟಿಫಿನ್ಗೆ ಎಲ್ಲದಕ್ಕೂ ಮಾಡ್ತಾರೆ. ಈ ರೀತಿ ಎಲ್ಲರೂ ಕುಂತು ಕಡುಬು ಮಾಡ್ತಾಯಿದ್ರೆ ಎಷ್ಟು ಖುಷಿ ಅನಿಸುತ್ತಲ್ಲ. ಲಾಸ್ಟ್ ಟೈಮು ಈ ರೀತಿ ಮಾಡುವಾಗ, ಅಂದರೆ ಲಾಸ್ಟ್ ಇಯರು ಒಂದು ವಿಡಿಯೋ ಮಾಡಿದ್ದೆ ನಾನು, ಅದನ್ನು ಶಾರ್ಟಲ್ಲಿ ಬಿಟ್ಟಿದ್ದೆ. ಅದಕ್ಕೆ ಎಷ್ಟು ವ್ಯೂಸ್ ಬಂದಿದ್ದಾವಂದರೆ ಐವತ್ತ್ಮೂರು ಲಕ್ಷ, ಅಂದರೆ ಅಷ್ಟು ವೈರಲ್ ಆಯಿತು ಆ ವಿಡಿಯೋ. ಅಂದರೆ ಈಗ ಜನರಿಗೆ ಹೇಗಾಗಿದೆ ಅಂದರೆ ಎಲ್ಲರೂ ಬ್ಯುಸಿ ಲೈಫ್ ಆಗಿಬಿಟ್ಟಿದೆ ಅಲ್ಲ, ಒಬ್ರಿಗೊಬ್ರಿಗೆ ಕಲಿಯೋದೇ ಇಲ್ಲ ಅನ್ನಂಗಾಗಿದೆ. ಏನಾದರೂ ದೇವ್ರಿಗೆ ಹೋಗ್ಬೇಕಂತ ಅಂದರೆ ಮನೆಯಲ್ಲೇ ಮಾಡಿಕೊಂಡು ಇಷ್ಟು ನೈವೇದ್ಯ ಕೊಟ್ಟು ಬರೋಣಪ್ಪ, ಇದೆಲ್ಲ ಎಲ್ಲ ಆಗುತ್ತೆ ಅಂತ ಯೋಚನೆ ಮಾಡ್ತೀವಲ್ಲ. ಬಟ್ ಇವ್ರು ಮಾತ್ರ ಹಾಗಲ್ಲ, ಎಲ್ಲರೂ ಸೇರಿ ತಾವೇ ಅಡುಗೆ ಮಾಡಿಕೊಂಡು ನೈವೇದ್ಯ ಕೊಡ್ತಾರೆ. ಇವರು ನಮ್ಮ ಚಿಕ್ಕಮ್ಮ ಮೇನ್ ಶೆಫ್ ಅಂತಲೇ ಹೇಳ್ಬೋದು. ಇವರು ನೀವು ಇಷ್ಟು ದೊಡ್ಡ ದೊಡ್ಡ ಅಡುಗೆ ಎಲ್ಲ ಖಾರ ಉಪ್ಪು ಹೆಂಗೆ ತಿಳಿಯುತ್ತೆ, ಹೆಂಗೆ ಮಾಡ್ತೀರಾ ಅಂತ ಕೇಳಿದ್ರೆ, ಅವರು ನಮ್ಮ ಬಾಬಾಯಿಯವರು ಶಿವಮಾಲ ಹಾಕ್ತಾರಲ್ಲ, ಆವಾಗ ನಾವೇ ಮಡಿಯಿಂದ ಅಡುಗೆ ಮಾಡ್ತೀವಿ ಅವರಿಗೆಲ್ಲ ಅಂತ ಹೇಳಿದ್ಲು. ಈಗ ಮಂಗಳಾರತಿ ಆಯಿತು. ಮಂಗಳಾರತಿ ಆದಮೇಲೆ ಎಲ್ಲರೂ ಪಂಚಾಮೃತನ ತೊಗೊಳ್ತಾ ಇದ್ದೀವಿ. ಪಂಚಾಮೃತ ಒಂದು ದೊಡ್ಡ ಬಕೆಟ್ಗೆ ಮಾಡ್ತಾರೆ, ಯಾಕಂದರೆ ಭಾಳಷ್ಟು ಜನ ಇರ್ತೀವಲ್ಲ, ಎಲ್ಲರೂ ಗ್ಲಾಸಿಗೆ ಹಾಕ್ಕೊಂಡು ಕುಡಿತೀವಿ. ಆಮೇಲೆ ದೀಪ ಹಚ್ಬೇಕಂತೇಳಿ ನಮ್ಮ ಚಿಕ್ಕಮ್ಮ ಹಿಟ್ಟಿನಿಂದ ದೀಪ ಮಾಡ್ತಾಯಿದ್ದಾರೆ, ನಮಗೂ ಕೂಡ ಮಾಡಿಕೊಟ್ರು. ಈಗ ನೋಡಿ ವೀರಭದ್ರೇಶ್ವರ ಅಲಂಕಾರ ಎಲ್ಲ ಮುಗೀತು. ಈಗ ಖಡ್ಗನ ಹೇಳ್ತಾ ಇದ್ದಾರೆ, ಕೇಳಿ.
వస్త్రము చేత అన్య వస్త్రము చేత వీరబల్క వీరబల్క ಸಾವಿರ ಸಾವಿರ ಹಳ್ಳೆವೀರ ಹಳ್ಳೆವೀರ పుట్టితివో హర్ని చెమటన పుట్టితివో హర్ని చెమటన పట్టితివో పట్టము కత్తె పట్టితివో పట్టము.
ಕೇಳಿದ್ರಲ್ಲ ಖಡ್ಗ, ಎಲ್ಲ ಖಡ್ಗಗಳನ್ನು ಹೇಳಿದ ಮೇಲೆ ಇನ್ನು ದೇವರಿಗೆ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ.
ಮಂಗಳಾರತಿ ಆದ ಮೇಲೆ ನಾವು ಹಿಟ್ಟಿನ ದೀಪ, ಹಾಗೆ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ, ನೆಲ್ಲಿಕಾಯಿ ದೀಪ, ಹೀಗೆ ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೋ ಅಷ್ಟಷ್ಟು ದೀಪಗಳನ್ನು ಹಚ್ಚಿ ದೀಪದ ಆರತಿನ ಮಾಡ್ತಾಯಿದ್ದೀವಿ. ಕಾರ್ತೀಕ ಮಾಸ ಇರೋದ್ರಿಂದ ದೀಪದಾನ ಮಾಡಿದ್ರೂ ಚೆನ್ನಾಗಲ್ಲ ಅಂಥೇಳಿ ದೀಪದಾನನ ಕೊಡ್ತಾಯಿದ್ದೀವಿ ನಾವು. ಅದ್ರ ಜೊತೆಗೆ ನೆಲ್ಲಿಕಾಯಿ ದಾನ ಕೂಡ ಮಾಡ್ತಾಯಿದ್ದೀವಿ. ಕಾರ್ತೀಕ ಮಾಸದಲ್ಲಿ ಎಷ್ಟು ಆದರೆ ಅಷ್ಟು ದಾನ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದಕ್ಕಾಗಿ ದಾನ ಕೊಟ್ಟ ಮೇಲೆ ಅವರಿಂದ ಅಂದರೆ ಅವರಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದನ ಪಡಿಬೇಕು. ಹಾಗೆ ಮಾಡ್ತಾಯಿದ್ದೀವಿ ನೋಡಿ ನಾವು. ಇನ್ನು ಈಗ ನೋಪಿ ದಾರ ಎಲ್ಲ ತಂದಿರ್ತಾರಲ್ಲ, ಗೌರಿ ಹುಣ್ಣಿಮೆಗೆ ನೋಪಿ ಮಾಡಿರ್ತಾರಲ್ಲಿ. ಎಲ್ರಿಗೂ ಹೋಗೋಕ್ಕಾಗಲ್ಲಲ್ಲ, ಯಾರ್ಯಾರಿಗೆ ಹೋಗೋಕ್ಕಾಗಲ್ಲ ಅವರೆಲ್ಲ ನೋಪಿ ಮಾಡುವಾಗೆ ಅಲ್ಲಿ ಆ ದಾರನ ಇಟ್ಟಿರ್ತಾರೆ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಇಲ್ಲೇ ದಾರಾನ ಕಟ್ಸ್ಕೋತಾರೆ. ನಮ್ಮ ಕುಶಲ ನೋಡಿ ಎಷ್ಟು ಚೆನ್ನಾಗಿ ಕಟ್ಸ್ಕೋತಾ ಇದ್ದಾಳೆ. ಹಾಗೆ ಇವರು ನಮ್ಮ ದೊಡ್ಡ ತಮ್ಮ, ಅವ್ರ ಮಕ್ಕಳು ಎಲ್ಲರಿಗೂ ಕೂಡ ದಾರಾನ ಕಟ್ಟಿಸ್ತಾ ಇದ್ದಾರೆ. ಈ ದಾರ ಕಟ್ಟಿದ ಮೇಲೆ ಅಲ್ಲೇ ಪಕ್ಕದಲ್ಲಿ ಒಂದು ಶಿವಾಲಯ ಇದೆ, ಹಳೇದು, ಅಂದರೆ ಬಹಳ ವರ್ಷಗಳ ಹಿಂದೆ ಇರುವಂಥ ಶಿವಾಲಯ. ಅಲ್ಲಿ ಕೂಡ ಪ್ರತಿ ವರ್ಷ ಪೂಜೆ ಮಾಡಿ ನೈವೇದ್ಯ ಮಾಡಿ ಕಾಯಿ ಒಡೆದು ಮಂಗಳಾರತಿ ಮಾಡಿ ಬರ್ತಾರೆ. ಈಗ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಈಗ ಪೂಜೆ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಎಲ್ರಿಗೂ ಹಸಿವಾಗ್ಬಿಟ್ಟಿತ್ತು. ಬಂದ ತಕ್ಷಣ ಇನ್ನು ಸ್ವಾಮಿಯವ್ರ ಊಟ ಎಲ್ಲ ಮುಗ್ದಿತ್ತಲ್ಲ, ನಾವು ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಾಯಿದ್ದೀವಿ. ಹೋಳಿಗೆ, ಕಡುಬು, ಚಿತ್ರಾನ್ನ, ಪುಗ್ಗಿ, ಅನ್ನ, ಸಾರು, ಹಪ್ಪಳ ಮತ್ತು ಮುದ್ದಪಪ್ಪು ಅಂತೇಳಿ ಆಂಧ್ರದಲ್ಲಿ ಸ್ಪೆಷಲ್ಲಾಗಿ ಬೇಳೆ ಮಾಡ್ತಾರೆ. ಆ ಬೇಳೆ ಮತ್ತು ಚಟ್ನಿ ಮತ್ತು ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ಅದು ಕೂಡ ಮಾಡಿ ಎಲ್ಲರೂ ಊಟ ಮಾಡಿದ್ವಿ. ಇನ್ನು ಎಲ್ಲ ಎತ್ತಳಷ್ಟೊತ್ತಿಗೆ ಸಂಜೆನೇ ಆಯಿತು. ಇನ್ನು ಸಾಯಂಕಾಲ ನೂರ ಎಂಟು ಕಾರ್ತೀಕ ದೀಪಗಳನ್ನು ಹಚ್ಚಬೇಕು, ದೀಪೋತ್ಸವ ಮಾಡಬೇಕು ಅಂತ ನಮ್ಮ ಮಗಳು ಅಂದ್ಕೊಂಡಿದ್ಲು. ಅದನ್ನು ಸ್ವಸ್ತಿಕದಲ್ಲಿ ಎಲ್ಲ ದೀಪಗಳನ್ನು ಇಟ್ಟು ಒಬ್ಬೊಬ್ಬರಾಗಿ ದೀಪನ ಬೆಳಗಿಸ್ತಾ ಇದ್ದೀವಿ ನೋಡಿ.
ನೋಡಿದ್ರಲ್ಲ, ನಾವು ಎಲ್ಲ ದೀಪ ಬೆಳಗಿಸಿದ್ದು. ಇನ್ನು ಲಾಸ್ಟಲ್ಲೇ ಹೋಗಬೇಕಾದ್ರೆ ಎಲ್ಲರೂ ಒಂದು ರೀಲ್ಸ್ ಮಾಡೋಣ ಅಂತೇಳಿ ಎಲ್ಲರೂ ನಿಮಗೆಲ್ಲರಿಗೆ ಜೋಡಿ ಜೋಡಿ ಆಗಿ ಬರ್ತಾಯಿದ್ದಾರೆ ನೋಡಿ. ಜೋಡಿ ಇಲ್ಲಾರ್ದವರು ಸಿಂಗಲ್ ಸಿಂಗಲ್ ಆಗಿ ಬರ್ತಾಯಿದ್ದೀವಿ. ಅಲ್ಲಿ ಎಲ್ಲರೂ ಕೂಡ ಅಷ್ಟೇ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ವಿಡಿಯೋ ಚೆನ್ನಾಗಿ ತೆಗಿ ಅಂತ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನೀವೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೀವು ಇದೇ ರೀತಿ ಪ್ರೋತ್ಸಾಹ ಮಾಡ್ತಾಯಿದ್ದರೆ ನಾನು ಇನ್ನೂ ತುಂಬ ಚೆನ್ನಾಗಿರುವಂಥ ವಿಡಿಯೋಗಳನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿದ್ರಲ್ಲ, ಎಲ್ಲರೂ ನಿಮಗೆ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಖುಷಿ ಖುಷಿಯಿಂದ ಬರ್ತಾ ಇದ್ದಾರೆ ನೋಡಿ. ನಿಮಗೂ ಯಾರಿಗಾದರೂ ಹಾಯ್ ಹೇಳ್ಬೇಕನ್ಸಿದ್ರೆ ಕಮೆಂಟಲ್ಲಿ ಹಾಯ್ ಅಂತ ತಿಳಿಸಿ. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ದಾರೆ ನೋಡಿ. ಇನ್ನು ಲಾಸ್ಟಲ್ಲಿ ಎಲ್ಲ Kaireddy family members ಎಲ್ಲರೂ ದೇವ್ರ ಮುಂದೆ ನಿಂತು ಮತ್ತೊಂದು ಮಂಗಳಾರತಿನ ಮಾಡಿಸ್ತಾರೆ, ಅದನ್ನು ಕೂಡ ನೋಡಿ. ಈ ನಮ್ಮ ಫ್ಯಾಮಿಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರಿಗಾದರೂ ತೋರಿಸ್ಬೇಕನ್ಸಿದ್ರೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. Thank you.